ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ಕಾದ್ರೋಳಿ ಗ್ರಾಮದಲ್ಲಿ ನಡೆದ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಸ್ಥಾನ ಸವಾಲ್ ಎಸೆದು ಮತ್ತೆ ಗೆದ್ದ ಗೋಣಿ. ಶ್ರೀ ಅಡಿವೆಪ್ಪ ಗೋಣಿ ಗ್ರಾಮ ಪಂಚಾಯತ್ ಕಾದ್ರೋಳಿ ಉಪಾಧ್ಯಕ್ಷರಾಗಿ ಮತ್ತೊಮ್ಮೆ ಅಧಿಕಾರದ ಗದ್ದುಗೆ ಮುಂದುವರೆಸಿದರು. ಭಾರೀ ತುರುಸಿನ ರಾಜಕೀಯ ಚದುರಂಗದ ಆಟದಲ್ಲಿ ತಮ್ಮ ಮೇಲುಗೈ ಸಾಧಿಸಿದ್ದು, ಧರ್ಮ ನನ್ನ ಕಡೆ ಇದ್ದರೆ ಗೆಲುವಾಗಲಿ, ಸೋತರೆ ಅಧರ್ಮದಲ್ಲಿ ಇದ್ದೇನೆ ಅಂತ ಹೇಳಿದ ಹಾಗೆ ಧರ್ಮ ನನ್ನ ಕಡೆ ಇದೆ, ಸತ್ಯಕ್ಕೆ ಜಯವಿದೆ, ಮೊದಲೇ ನುಡಿದಂತೆ ಜಯಶಾಲಿಯಾಗಿ ಅಧಿಕಾರ ಮುಂದುವರೆಸಿದ್ದೇನೆ ಎಂದರು.
5ನೇ ತಾರೀಕಿಗೆ ನಾ ಗೆದ್ರ ಧರ್ಮ ನಂತೈತೆ, ನಾ ಸೋತ್ರ ಧರ್ಮ ನನ್ನಂತಿಲ್ಲ, ನಾ ಅಧರ್ಮದಾಗ ಅದಾನ ಅಂತ ಹೇಳಿದ್ನೆ. ಇವತ್ತು ಇನ್ನೇನು ನಾ ಮಾತಾಡೋದಿಲ್ಲ. ಇನ್ನು ಮಾತಾಡಕ್ಕೆ ಅಲ್ಲಿ ಅಧಿಕಾರಿನ ಕೇಳ್ರಿ, ಇಲ್ಲಿ ಕೇಳ್ರಿ, ಧರ್ಮ ಯಾರಂತ ಐತಿ ಏನೈತಿ ಇಡೀ ಊರಿಗೆ ಗೊತ್ತಾಗೈತೆ. ಮತ್ತು ಅಡಿವೆಪ್ಪ ಹಂಗೆ ವಿರೋಧ ಮಾಡ್ತಾನೆ, ಹಿಂಗೆ ವಿರೋಧ ಮಾಡ್ತಾನೆ ಅಂದ್ರೆ ಡಬಲ್ ಬಿಲ್ ಹೆಚ್ಚಿ ವಿರೋಧ ಮಾಡವನ. ನಾನು ಅರಿಸ್ ತಂದಿದ್ದ ಏನು ತಿಂತತಿ ಏನಿಲ್ಲ ತೆಗೆದಿಡಾಕಂತ ಊರ ಮಂದಿ ನಾನು ಅರಿಸ್ ಕೇಶ್ಯಾರ. ಆದ್ರೆ ನನ್ನ ಬತ್ತಳಿಕೆ ಆಗುವ ಧರ್ಮದ ಬಾನು ಅದಾವು, ಅಧರ್ಮದ ಬಾನು ಅದಾವ. ಹಂಗೆ ವೈಯಕ್ತಿಕ ಎದಕ್ಕಾರ ಬರೋದ್ರ ಅಧರ್ಮದ ಬಾಣ ನಾವು ಹುಡ್ರ ಬ್ಯಾರೇನ ಆಕತ್ತದ. ಆದ್ರೆ ನಾ ಇನ್ನೂ ಅಧರ್ಮದ ಬಾಣ ಹುಡ್ಯಲ್ಲ. ಇನ್ನು ಮ್ಯಾಲ ದಯವಿಟ್ಟು ಕೈ ಮುಗಿದು ಕೇಳ್ತಾನೆ, ಊರಾಗ ಒಂದಷ್ಟು ಮಂದಿ ರಾತ್ರೆಲ್ಲ ಅಡ್ಡಾಡ್ರ, ರಾತ್ರೆಲ್ಲ ಅಡ್ಡಾಡ್ರ. ನೀವು ಒಂದು ಕಾಂಗ್ರೆಸ್ ಧ್ವಜ ಹಿಡಿದ್ರ ನನ್ನ ವಿರುದ್ಧ ನಿಲ್ರಿ, ಇಲ್ಲ BJP ಧ್ವಜ ಹಿಡಿದ್ರ ನನ್ನ ವಿರುದ್ಧ ನಿಲ್ರಿ. ಇಬ್ರು ಕೂಡ ನಿಲ್ತಾವಂದ್ರೆ ಎಲ್ಲ ಮುಡ್ಕ್ ಹೋಗಿ ಬಂದು ನಿಲ್ರಿ. ಇಷ್ಟ ಕೈ ಮುಗಿದು ಹೇಳ್ತಾನು.